Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಮೇ ತಿಂಗಳಲ್ಲಿ ಯಾವ ಕೆಲವು ಪ್ರಮುಖ ಘಟನೆಗಳನ್ನು ನೀವು ನಿರೀಕ್ಷಿಸಬಹುದು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ನೀವೇನ್ ಮಾಡಬೇಕು? ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಕ್ರೀಮ್ ಕಲರ್ ಇರುವಂತಹ ಹ್ಯಾಟ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ pile number one, blue colour ಇರುವಂತಹ ಹ್ಯಾಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಯಾವ ಕಲರಿನ ಹ್ಯಾಟ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಕಲರಿನ ಹ್ಯಾಟ್ ಅನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಮೇ ತಿಂಗಳಲ್ಲಿ ಯಾವ ಕೆಲವು ಪ್ರಮುಖ ಘಟನೆಗಳು ನಡೆಯುವಂತಹ ಸಾಧ್ಯತೆಗಳನ್ನು ಇದೆ ಅನ್ನೋದ್ರ ಬಗ್ಗೆ, ಅಥವಾ ಯಾವ ಕೆಲವು ಪ್ರಮುಖವಾದಂತಹ ಘಟನೆಗಳನ್ನ ನೀವು ನಿರೀಕ್ಷಿಸಬಹುದು ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ಖಂಡಿತವಾಗಿಯೂ ತಗೋಬಹುದಾಗಿರತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ಶುರು ಮಾಡೋಣವಾ? Okay, let start. So spirits, pile number one ಅಂದ್ರೆ ಕ್ರೀಮ್ ಕಲರ್ ಇರುವಂತಹ ಹ್ಯಾಟ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, okay, so spirits, pile number one cream colour ಇರುವಂತಹ ಹ್ಯಾಟ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ಅವರಿಗೆ ಮೇ ತಿಂಗಳಲ್ಲಿ ಯಾವ ಕೆಲವು ಪ್ರಮುಖವಾದಂತಹ ಘಟನೆಗಳನ್ನ ನಿರೀಕ್ಷಿಸಬಹುದು ಅಂತ ಹೇಳ್ತೀರಾ? ಸೊ ಪ್ಲೀಸ್ ಹೆಲ್ಪ್ ಮಾಡಿ spirits. Pile number one. Okay, very good, very good. ಇನ್ನೊಂದು ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. Very good.
ಸೊ ಈ ಕಾರ್ಡಿನಲ್ಲಿಯೂ ನಾವು ಶಫ್ಲಿಂಗ್ ಕಾರ್ಡ್ಸ್ಗಳನ್ನು ತಗೋತಾ ಹೋಗೋಣ. Okay, so spirits pile number one ಅವರಿಗೆ ಯಾವ ಯಾವ ಕಾರ್ಡ್ಸ್ಗಳನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ? ಡೀಟೇಲ್ಸ್ ಏನಿದೆ ಸ್ಪಿರಿಟ್ಸ್? ಓಕೆ ಓಕೆ ಇನ್ನೆರಡು ಕಾರ್ಡ್ಗಳನ್ನು ತಗೊಳ್ಳೋಣ. Okay, very good. So ಕಾರ್ಡ್ಸ್ಗಳು ರೆಡಿ ಇದೆ, ರೀಡಿಂಗ್ ಅನ್ನ ಶುರು ಮಾಡೋಣ. ಯಾವ ಪ್ರಮುಖವಾದಂತಹ ಘಟನೆಗಳು ನಡೆಯುತ್ತೆ ಅನ್ನೋದಾದ್ರೆ, ಪರ್ಸನಲ್ ಆದಂತಹ ಪವರಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಗಮನವನ್ನ ಕೊಡೋದು ರೆಪ್ರೆಸೆಂಟ್ ಆಗ್ತಾ ಇದೆ. ಅಂದ್ರೆ ಪರ್ಸನಲ್ ಪವರ್ಗಳನ್ನ ಯೂಸ್ ಮಾಡೋ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚು ಜಡ್ಜ್ಮೆಂಟ್ ಅನ್ನು ತಗೋಬೇಕಾಗತ್ತೆ. ಅಥವಾ ಕೆಲವು ವಿಚಾರಗಳಲ್ಲಿ ನಾನೇ ಜಡ್ಜ್ ಮಾಡಬೇಕು, ಕೆಲವು ನಿರ್ಧಾರಗಳನ್ನ ನಾನೇ ಮಾಡಬೇಕು ಅನ್ನುವಂತಹ ಕೆಲವು ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸಗಳನ್ನ ನೀವು ಮಾಡಬೇಕು ಅಂದ್ರೆ ಅದರಲ್ಲಿ ನಿಮ್ಮ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ಗಳು ನಿಮ್ಮಿಂದಲೇ ಬೇಕಾಗಿರತ್ತೆ, ಅಥವಾ ನಿಮ್ಮಿಂದ ಕೆಲವು ವಿಚಾರಗಳ ಪವರ್ಗಳು ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಯಾವುದೇ ಕೆಲಸಗಳನ್ನ ಮಾಡುವಾಗ್ಲೂ ಕೂಡ ನಿಮ್ಮ ಜಡ್ಜ್ಮೆಂಟ್ ಅನ್ನೋದು ತುಂಬಾ ಮುಖ್ಯ ಆಗಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಕೆಲವು ಜಡ್ಜ್ಮೆಂಟ್ಗಳಿಲ್ಲದೆ, ನಿಮ್ಮ ಕೆಲವು ನಿರ್ಧಾರಗಳಿಲ್ಲದೆ, ಅಥವಾ ನಿಮ್ಮ ಒಪ್ಪಿಗೆ ಇಲ್ಲದೆ ಯಾವ ಕೆಲಸಗಳು ಕೂಡ ಆಗೋದಿಲ್ಲ ಅನ್ನುವಂತಹ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತಹ ಮೂವ್ಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಇರತ್ತೆ. ಪರ್ಸನಲ್ ಪವರ್ಸ್ ಅಂದ್ರೆ ನಿಮ್ಮ ಅಥಾರಿಟಿಗೆ ಸಂಬಂಧಪಟ್ಟಂತೆ ಇರಬಹುದು, ಅಥವಾ ನಿಮ್ಮ ಒಪ್ಪಿಗೆಗೆ ಸಂಬಂಧಪಟ್ಟಂತೆ ಇರಬಹುದು, ಅಥವಾ ನಿಮ್ಮ ಕೆಲವೊಂದು ಸೈನ್ಯಗಳಿಗೆ ಸಂಬಂಧಪಟ್ಟಂತೆ ಇರಬಹುದು, ಅಥವಾ ಕೆಲವೊಂದು ನಿರ್ಧಾರಗಳಿಗೆ ಸಂಬಂಧಪಟ್ಟಂತೆ ಇರಬಹುದು. ಹೆಚ್ಚು ಮೂವ್ಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಇದೆ. ಅದು ಆಸ್ತಿಯ ವಿಚಾರಕ್ಕಿರಬಹುದು, ಹಣಕಾಸಿನ ವಿಚಾರಗಳಿಗಿರಬಹುದು, ಅಥವಾ ಬೇರೆ ಯಾವುದೇ ನಿಮ್ಮ ಪರ್ಸನಲ್ ಮ್ಯಾಟರ್ಗಳಿಗಿರಬಹುದು. ನಿಮ್ಮ ಜಡ್ಜ್ಮೆಂಟ್ ಅನ್ನೋದು ತುಂಬಾ ಮುಖ್ಯ ಆಗಿರತ್ತೆ. ಆ ತರಹದ ಕೆಲವು ಮೂವ್ಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಇದೆ. ಮತ್ತೆ ನಿಮ್ಮ ಕೆಲವು ಮೂಮೆಂಟ್ಸ್ಗಳ ತದನಂತರದಲ್ಲಿ ಕೆಲವೊಂದು ರೀತಿಯ ಸೋಷಿಯಲ್ ಇವೆಂಟ್ಸ್ಗಳು ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ಮೇ ಮಂತಿನಲ್ಲಿ ಕೆಲವೊಂದು ರೀತಿಯ ಫನ್ಗಳಿರ್ಬೋದು, ಜಾಯ್ಗಳಿರ್ಬಹುದು, ಅಥವಾ ಎಂಜಾಯ್ಗಳನ್ನ ಮಾಡುವಂತಹದ್ದು ಇರ್ಬೋದು, ಗೆಟ್ ಟುಗೆದರ್ ಇರ್ಬೋದು, ಫ್ರೆಂಡ್ಶಿಪ್ಪಿನ ಜೊತೆಯಲ್ಲಿ ಒಂದು ಖುಷಿಯಾದ ಸಂದರ್ಭಗಳನ್ನ ಕಳೆಯೋದಿರ್ಬೋದು, ಕೆಲವೊಂದು ಫಂಕ್ಷನ್ಗಳನ್ನ ಅಟೆಂಡ್ ಮಾಡೋದಿರ್ಬೋದು, ಅಥವಾ ಕೆಲವೊಂದು ಫ್ರೆಂಡ್ಸ್ಗಳ ಜೊತೆಯಲ್ಲಿ ಕೆಲವೊಂದು ಫಂಕ್ಷನ್ಗಳನ್ನ ಮಾಡೋದಿರ್ಬೋದು, ಇವೆಂಟ್ಸ್ಗಳಿರ್ಬೋದು. ಈ ತರಹದ ಕೆಲವೊಂದು ಖುಷಿಯ ಸಂದರ್ಭಗಳು ಆಗುವಂತಹ ಅಥವಾ ಕೆಲವು ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಯಾರೋ ಒಬ್ಬ ವ್ಯಕ್ತಿ ಇರಬಹುದು ಅಥವಾ ಫ್ರೆಂಡ್ ಇರಬಹುದು, ಅವರು ನಿಮ್ಮ ಇದ್ದಕ್ಕಿದ್ದ ಹಾಗೆ ಸಿಗುವಂಥದ್ದಿರ್ಬೋದು. ಅಂತಹ ಸಂದರ್ಭದಲ್ಲಿ ಕೆಲವೊಂದು ಪಾರ್ಟೀಸ್ಗಳನ್ನ ಮಾಡಿ ಖುಷಿಯನ್ನ ಪಡುವಂತಹ ಸಂದರ್ಭಗಳು ಕೂಡ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಕಮ್ಯುನಿಟಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ನಿಮ್ಮದೇ ಕಮ್ಯುನಿಟಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಒಟ್ಟಿಗೆ ಕೂತು ಮಾತಾಡುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಗಳಿರುತ್ತೆ. ಅಥವಾ ಕಮ್ಯುನಿಟಿ ಎಲ್ಲರೂ ಸೇರಿ ನಿಮ್ಮ ರಿಲೇಶನ್ಶಿಪ್ಗೆ ಸಂಬಂಧಪಟ್ಟಂತೆ ಅಥವಾ ನಿಮ್ಮ ಕೌಟುಂಬಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅಥವಾ ನಿಮ್ಮ ಕಮ್ಯುನಿಟಿಗೆ ಸಂಬಂಧಪಟ್ಟಂತೆ ಎಲ್ಲರೂ ಒಟ್ಟಿಗೆ ಕೂತು ಕೆಲವೊಂದು ನಿರ್ಧಾರಗಳನ್ನ ಅಥವಾ ಕೆಲವೊಂದು ಮಾತುಕತೆಗಳನ್ನ ಮಾಡುವ ಸಂದರ್ಭಗಳು ಕೂಡ ನೀವು ಮೇ ತಿಂಗಳಲ್ಲಿ ನಿರೀಕ್ಷಿಸಬಹುದಾಗಿರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲರೂ ಒಟ್ಟಿಗೆ ಸೇರುವಂತಹದ್ದು, ಮಾತುಕತೆಗಳನ್ನ ಆಡುವಂಥದ್ದಿರ್ಬೋದು, ಅದು ಮನೆಯ ವಿಚಾರದಲ್ಲಿರ್ಬೋದು, ಆಸ್ತಿಯ ವಿಚಾರದಲ್ಲಿರ್ಬಹುದು, ಅಥವಾ ಸ್ಟೆಬಿಲಿಟಿಗಳ ವಿಚಾರಕ್ಕಿರಬಹುದು, ಅಥವಾ ಕೆಲವೊಂದು ರೀತಿಯ ಗೃಹ ಪ್ರವೇಶದಲ್ಲಿ ನೀವು ಒಟ್ಟಿಗೆ ಕಮ್ಯುನಿಟಿ ಎಲ್ಲರೂ ಸೇರುವಂತಹದ್ದಿರ್ಬೋದು, ಸೆಲೆಬ್ರೇಷನ್ಸ್ಗಳಿಗೆ ಸೇರುವಂತಹದ್ದಿರ್ಬೋದು. ಈ ರೀತಿಯ ಕೆಲವೊಂದು ಖುಷಿಯ ಮೂಮೆಂಟ್ಸ್ಗಳನ್ನ ಆಗುವಂತಹ ಅಥವಾ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಮೇ ತಿಂಗಳಲ್ಲಿ ಇರುತ್ತೆ. ಕೆಲವೊಬ್ಬರಿಗೆ ಸ್ಟೆಬಿಲಿಟಿಗೆ ಸಂಬಂಧಪಟ್ಟಂತೆ ಮಾತುಕತೆಗಳಾಗುವಂತಹ ಸಾಧ್ಯತೆಗಳಿದ್ರೆ, ಕೆಲವೊಬ್ಬರಿಗೆ ಮದುವೆ ಮಾತುಕತೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಕೆಲವೊಬ್ಬರಿಗೆ ಕುಟುಂಬದ ಗೃಹ ಪ್ರವೇಶದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಕೆಲವೊಂದು ಎಂಜಾಯ್ಮೆಂಟ್ಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮೇ ತಿಂಗಳಲ್ಲಿ ಕೌಟುಂಬಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಕಮ್ಯುನಿಟಿಗಳ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಲ್ಲರೂ ಒಟ್ಟಿಗೆ ಸೇರುವಂತಹ ಕೆಲವೊಂದು ಖುಷಿಯ ಕ್ಷಣಗಳನ್ನ ನೀವು ನಿರೀಕ್ಷಿಸಬಹುದಾಗಿರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಗೇನ್ ನಿಮ್ಗೆ ಫನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಫನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅನ್ನೋದೇ ಆದ್ರೆ ಕೆಲವೊಂದು ರೀತಿಯ ರಿಸಲ್ಟ್ಗಳನ್ನ ನೋಡಿ ಖುಷಿ ಪಟ್ಟು ಅಲ್ಲಿ ಕೆಲವೊಂದು ರೀತಿಯ ಫಂಕ್ಷನ್ಗಳನ್ನ ಮಾಡೋದಿರ್ಬೋದು, ಔತಣಕೂಟಗಳಿರಬಹುದು, ಅಥವಾ ಖುಷಿಯ ಒಂದು ಹಂಚಿಕೆಯನ್ನ ಮಾಡುವಂತಹ ವಿಚಾರದಲ್ಲಿ ಒಂದು ಹಬ್ಬದ ವಾತಾವರಣಗಳು ಕೂಡ ಸೃಷ್ಟಿಯಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಕೆಲವೊಬ್ಬರಿಗೆ ನಿಮ್ಮ ಕೆಲಸಗಳು ಆಗಿರೋದಕ್ಕೋಸ್ಕರವಾಗಿ ನೀವು ದೇವರಿಗೆ ಕೆಲವೊಂದು ಹರಕೆಗಳನ್ನ ಸಲ್ಲಿಸುವಂತಹ ಸಾಧ್ಯತೆಗಳು ಕೂಡ ಮೇ ತಿಂಗಳಲ್ಲಿ ನಿಮಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಕೆಲವೊಂದು ಹರಕೆಗಳನ್ನ ಹೊತ್ತಿರ್ತೀರಾ, ಆ ಹರಕೆಗಳಿಗೆ ತಕ್ಕ ಹಾಗೆ ನಿಮಗೆ ಪ್ರತಿಫಲಗಳು ಸಿಕ್ಕಿರತ್ತೆ. ಆ ಪ್ರತಿಫಲಗಳಿಗೋಸ್ಕರವಾಗಿ ಖುಷಿಯಿಂದ ಕೆಲವೊಂದು ಹರಕೆಗಳನ್ನ ತೀರಿಸುವಂತಹ ರೀತಿಯಲ್ಲಿ ಹಬ್ಬದ ವಾತಾವರಣಗಳನ್ನ ಸೃಷ್ಟಿಸುವಂತಹ ಸಾಧ್ಯತೆಗಳು ಕೂಡ ಮೇ ತಿಂಗಳಲ್ಲಿ ಇರುತ್ತೆ. ಬಹಳಷ್ಟು ಖುಷಿಯಾಗಿರ್ತೀರಾ, ಫನ್ನಿನಲ್ಲಿ ಇರ್ತೀರಾ, ಎಂಜಾಯ್ ಅನ್ನ ಮಾಡ್ತಿರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದೇ ಮೇ ತಿಂಗಳಲ್ಲಿ ನಿಮ್ಗೆ ಬರ್ತಾ ಇರೋದೇನೆಂದ್ರೆ ಡೆಸ್ಟಿನಿಗಳ ಬಗ್ಗೆ ಗಮನವನ್ನ ಕೊಡಿ. ನಿಮ್ಮ ಅಥಾರಿಟಿ ಇರ್ಬೋದು, ನೀವು ಹೇಗೆ ಡಿಸಿಪ್ಲಿನ್ ಆಗಿ ಇರಬೇಕು ಅನ್ನುವಂತಹ ವಿಚಾರಗಳಿಗಿರ್ಬೋದು, ಹೈ ಸ್ಟ್ಯಾಂಡರ್ಡ್ ಆಗಿ ಯೋಚನೆ ಮಾಡುವುದಿರ್ಬೋದು, ಮತ್ತೆ ಸ್ಟ್ರಿಕ್ಟಿನಲ್ಲಿ ಇರುವಂತಹ ರೀತಿ ಇರ್ಬೋದು, ಎಲ್ಲವೂ ಕೂಡ ಕೆಲವೊಬ್ರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಕೂಡ ಮಾಡ್ತಾರೆ. ಯಾಕಂದ್ರೆ ಅಥಾರಿಟೀಸ್ಗಳನ್ನ ಯೂಸ್ ಮಾಡುವಾಗ ನಮ್ಮ ಅಧಿಕಾರಗಳನ್ನ ನಾವು ಚಲಾಯಿಸುವಾಗ ಎದುರಿಗಿರುವಂತಹ ವ್ಯಕ್ತಿಗೆ ಇಷ್ಟ ಆಗದೆ ಇದ್ದಾಗ ಆ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. Because heavy discipline ಅಲ್ಲಿ ನೀವು ಇರ್ತೀನಿ ಅಂದಾಗ, ಒಂದು ಸ್ಟ್ಯಾಂಡರ್ಡ್ ಆದಂತಹ ರೀತಿಯಲ್ಲಿಯೇ ನಾನು ಜೀವನವನ್ನ ಮಾಡ್ತೀನಿ ಅಂದಾಗ, ಕರೆಕ್ಟ್ ಆದಂತಹ ವಿಚಾರಗಳಲ್ಲಿ ರೀಸನ್ ಬೇಕು ಅಂತ ನೀವು ಹೇಳಿದಾಗ ಕೆಲವೊಂದು ಆ ರೀತಿಯ ವ್ಯಕ್ತಿಗಳು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ಬಿಟ್ರೆ ಮೇ ಮಂತಿನಲ್ಲಿ ಎಲ್ಲವೂ ಕೂಡ ನಿಮ್ಗೆ ಚೆನ್ನಾಗೇ ಇದೆ. ಪರ್ಸನಲ್ ಪವರ್ ಅನ್ನ ಯೂಸ್ ಮಾಡ್ತೀರಾ, ಅಥಾರಿಟೀಸ್ಗಳ ವಿಚಾರವಾಗಿ ಪರ್ಸನಲ್ ಪವರ್ಗಳನ್ನ ಯೂಸ್ ಮಾಡೋದಿಲ್ದರ ಸ್ಟೆಬಿಲಿಟಿಗಳನ್ನ ಮಾಡ್ಕೋತೀರಾ, ಖುಷಿಯ ಕ್ಷಣಗಳನ್ನ ಕಳೀತೀರಾ, ಮತ್ತೆ ಕೆಲವೊಂದು ಗೆಟ್ ಟುಗೆದರ್ ಪಾರ್ಟೀಸ್ಗಳನ್ನ ಅಟೆಂಡ್ ಮಾಡ್ತೀರಾ. ಗೆಟ್ ಟುಗೆದರ್ ಪಾರ್ಟೀಸ್ ಅಷ್ಟೇ ಅಲ್ಲದೆ ಗೃಹ ಪ್ರವೇಶ ಇರ್ಬೋದು, ಮದುವೆ ಇರಬಹುದು, ಅಥವಾ ಕೆಲವೊಂದು ರೀತಿಯ ಆಸ್ತಿಗಳ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ಖುಷಿಯ ಕ್ಷಣಗಳನ್ನ ಕಳೆಯೋದಿರಬಹುದು, ಅಥವಾ ಹರಕೆಗಳನ್ನ ಸಲ್ಲಿಸೋದ್ರ ಮೂಲಕ ನಿಮ್ಮ ಒಂದು ರೀತಿಯ ಉತ್ಸಾಹವನ್ನ ಅಥವಾ ಖುಷಿಯನ್ನ ಅಥವಾ ಸಂತೋಷವನ್ನ ಹೆಚ್ಚಿಗೆ ಮಾಡಿಕೊಳ್ಳುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳೇ ಹೆಚ್ಚಾಗಿ ರೆಪ್ರೆಸೆಂಟ್ ಆಗಿದೆ. ಅಷ್ಟೊಂದು ಬಹಳ ದೊಡ್ಡ ತೊಂದರೆ ಏನು ಇಲ್ಲೇನು ರೆಪ್ರೆಸೆಂಟ್ ಆಗಿಲ್ಲ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. ಯಾರೆಲ್ಲ ಬ್ಲೂ ಕಲರ್ ಇರುವಂತಹ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಮೇ ತಿಂಗಳಲ್ಲಿ ಯಾವ ಕೆಲವು ಪ್ರಮುಖವಾದಂತಹ ಘಟನೆಗಳನ್ನ ನೀವು ನಿರೀಕ್ಷಿಸಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ. Okay, so spirits pile number two ಅವರಿಗೆ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ವೆರಿ ಗುಡ್, ಒಂದು ಕಾರ್ಡ್ ಬಂದಿದೆ. ಸೊ ಮೇ ತಿಂಗಳಲ್ಲಿ ನೀವು ಕೆಲವೊಂದು ವಿಚಾರಗಳಲ್ಲಿ ಫೋಕಸ್ ಅನ್ನ ಮಾಡಬೇಕು ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮೊದಲನೇ ಕಾರ್ಡಿನಲ್ಲಿ ಫೋಕಸ್. ಸೊ ಯಾವ ಕೆಲಸವನ್ನ ಮಾಡ್ತಾ ಇದ್ದೀರೋ ಆ ಕೆಲಸಗಳ ಬಗ್ಗೆ ಬಹಳಷ್ಟು ಫೋಕಸ್ ಅನ್ನ ಮಾಡಿಯೇ ಮಾಡಬೇಕು. ಎಲ್ಲ ನಿಮ್ಮ ಸಂಪೂರ್ಣವಾದಂತಹ ಆಲೋಚನೆಗಳೆಲ್ಲವೂ ಕೂಡ ನೀವು ಮಾಡುವಂತಹ ಕೆಲಸದಲ್ಲಿಯೇ ಇರಬೇಕು ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹೆಚ್ಚು ಫೋಕಸ್ ಅನ್ನ ಮಾಡಿ ಮಾಡುವಂತಹ ಕೆಲಸಗಳು ನಿಮಗೆ ಮೇ ತಿಂಗಳಲ್ಲಿ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಈ ಒಂದು ಕೆಲಸ ಆಗ್ಲೇಬೇಕು, ನಾನು ಹೆಚ್ಚು ಎಫರ್ಟ್ ಹಾಕ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೋಕಸ್ ಅನ್ನೋದು ಮೇ ತಿಂಗಳಲ್ಲಿ ತುಂಬಾ ಅತಿ ಮುಖ್ಯವಾಗಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ಕೆಲಸಗಳನ್ನ ಮಾಡುವುದಾಗ್ಲಿ, ಯಾವುದೇ ನಿರ್ಧಾರಗಳನ್ನ ಮಾಡುವುದಾಗ್ಲಿ ಬಹಳಷ್ಟು ಆಲೋಚನೆಗಳನ್ನ ಮಾಡಿ ಮಾಡಬೇಕಾಗಿರುವಂತಹ ಸಂದರ್ಭಗಳು ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತೆ ಲಿಮಿಟ್ಲೆಸ್ ಪೊಟೆನ್ಷಿಯಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ಕೆಲಸವನ್ನ ಮಾಡ್ಬೇಕು ಅಂದ್ರೂ ಕೂಡ ನಿಮಗೇನು ಸಾಮರ್ಥ್ಯ ಇಲ್ಲ ಅನ್ನೋದಾಗ್ಲಿ, ಅಥವಾ ನನ್ನ ಕೈಲಿ ಮಾಡಕ್ ಆಗಲ್ಲ ಅನ್ನೋದಾಗ್ಲಿ, ಅಥವಾ ಶಕ್ತಿಯೇ ಇಲ್ಲ ಅನ್ನೋದಾಗ್ಲಿ, ಅಥವಾ ಆಲೋಚನೆಗಳನ್ನ ಮಾಡೋದ್ರಲ್ಲಿ ಬ್ಲ್ಯಾಂಕ್ ಆಗ್ತಾ ಇದೆ ಅನ್ನೋದಾಗ್ಲಿ ಯಾವುದೂ ಕೂಡ ಇಲ್ಲ. ಓಕೆ, ಸೊ ಯಾವ ಕೆಲಸಗಳನ್ನ ನೀವು ಮಾಡ್ತಾ ಇರ್ತೀರೋ ಅದಕ್ಕೆ ಎಫರ್ಟ್ ಹಾಕಿ ನೀವು ಮುಂದುವರಿಕೆಗಳನ್ನ ಮಾಡಿದ್ರೆ ನಿಮಗೆ ಎಲ್ಲ ಕೆಲಸವನ್ನ ಮಾಡುವಂತಹ ಸಾಮರ್ಥ್ಯ ನಿಮ್ಮಲ್ಲಿ ಇದೆ ಅನ್ನೋದನ್ನ ಮೇ ತಿಂಗಳಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗೇನೆ ನಿಮ್ಗೆ ರೆಪ್ರೆಸೆಂಟ್ ಮಾಡ್ತಾ ಇರೋದೇನಂದ್ರೆ ಚಾನ್ಸಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಚಾನ್ಸಸ್ ಅನ್ನ ಯಾಕೆ ರೆಪ್ರೆಸೆಂಟ್ ಮಾಡ್ತಾ ಇದೆ ಅನ್ನೋದೇ ಆದ್ರೆ, ನೀವು ಲಿಮಿಟ್ಲೆಸ್ ಆಗಿ ನೀವು ಆಲೋಚನೆಗಳನ್ನ ಮಾಡಿ ನೀವು ಆ ಮುಂದುವರಿಕೆಗಳನ್ನ ಮಾಡ್ತಾ ಹೋದ್ರೆ ಚಾನ್ಸಸ್ ಇದ್ದೇ ಇದೆ. ನೀವು ಅದರಲ್ಲಿ ಪಾಸಿಟಿವ್ ಆದಂತಹ ರಿಸಲ್ಟ್ ಅನ್ನ ಪಡೆಯೋದಕ್ಕೆ ಚಾನ್ಸಸ್ ಇದೆ. ಯಾವಾಗ ನೀವು ಆಲೋಚನೆಗಳನ್ನೇ ಮಾಡುವುದಿಲ್ಲ, ನಾನು ಆಲೋಚನೆ ಮಾಡೋದಕ್ಕೆ ಸದ್ಯದ ಮಟ್ಟಿಗೆ ನನಗೆ ಇಷ್ಟ ಇಲ್ಲ ಅನ್ನೋದಾದ್ರೆ ಚಾನ್ಸಸ್ ನೆಗೆಟಿವಿನ ಹಂತಕ್ಕೂ ಕೂಡ ಹೋಗುವಂತಹ ಸಾಧ್ಯತೆಗಳಿದೆ. ಗುಡ್ ಲಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಮೇ ತಿಂಗಳಲ್ಲಿ ನಿಮಗೆ ಅತಿ ಹೆಚ್ಚು ಲಾಭಗಳು ಕೂಡ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವ ಕೆಲಸಗಳನ್ನ ನೀವು ಮಾಡ್ತೀರೋ ಆ ಕೆಲಸಗಳ ಕಡೆಗೆ ಗಮನವನ್ನ ಕೊಡುವಂತಹದ್ದು. ಗಮನವನ್ನ ಕೊಡುವಾಗ ಗಮನವನ್ನ ಕೊಡೋದಷ್ಟೇ ಅಲ್ಲ, ನೀವು ಅದಕ್ಕೆ ಎಫರ್ಟ್ ಅನ್ನ ಕೂಡ ಹಾಕ್ಬೇಕು. ಎಫರ್ಟ್ ಅನ್ನ ಹಾಕಿದ್ರೆ ನಿಮ್ಗೆ ಅಲ್ಲಿ ಖಂಡಿತವಾಗಿಯೂ ರಿಸಲ್ಟ್ ಅನ್ನೋದು ಅಥವಾ ಗುಡ್ ಲಕ್ ಅನ್ನೋದು ಅಥವಾ ಲಾಭಗಳನ್ನೋದು ಸಿಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಈ ಕಾರ್ಡಿನಲ್ಲಿಯೂ ಸೇಮ್ ಕಾರ್ಡ್ ಅನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಏನ್ ರೆಪ್ರೆಸೆಂಟ್ ಮಾಡ್ತಾ ಇದೆ ಅನ್ನೋದಾದ್ರೆ, ನಿಮ್ಮ ಸ್ಕಿಲ್ಸ್ ಅನ್ನ, ನಿಮ್ಮ ಟ್ಯಾಲೆಂಟ್ ಅನ್ನ ಯೂಸ್ ಮಾಡಿಕೊಂಡು ಎಷ್ಟು ಎಫರ್ಟ್ ಅನ್ನ ಹಾಕಿ ನೀನು ಮುಂದುವರಿಕೆಗಳನ್ನ ಮಾಡಿದ್ರೆ ಖಂಡಿತವಾಗಿಯೂ ನೀನು ಗೆಲ್ಲೋದು ಬಹಳಷ್ಟು ಕಷ್ಟ ಅನ್ನೋದೇನೂ ಇಲ್ಲ. ಸಕ್ಸಸ್ ಅನ್ನೋದು ತುಂಬಾ ಕ್ಲೋಸ್ ಅಪ್ ಅಲ್ಲಿ ಇರುತ್ತೆ. ಎಫರ್ಟ್ ಅನ್ನ ಹಾಕಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಕಾರ್ಡ್ ಅನ್ನ ಕೊಡೋದಾದ್ರೆ ಯಾವ ಕಾರ್ಡ್ ಅನ್ನ ಕೊಡೋದಕ್ಕೆ ಇಷ್ಟ? ಹಾ, ವೆರಿ ಗುಡ್. ನಿಮ್ಗೆ ಬರ್ತಾ ಇರುವಂತಹದ್ದು ತ್ರೀ ತ್ರೀ ಅನ್ನುವಂಥದ್ದು ಬರ್ತಾ ಇದೆ. The Empress card represent ಆಗ್ತಾ ಇದೆ. ಇಂಪ್ರೆಸ್ ಕಾರ್ಡ್ ಅಂದ್ರೆ ಏನು? ಯಾವುದೇ ಕೆಲಸಗಳನ್ನ ಮಾಡಿದ್ರು ಕೂಡ ಅಲ್ಲಿ ಸಕ್ಸಸ್ ಅನ್ನೋದಿರುತ್ತೆ, ಅಬಂಡನ್ಸ್ ಅನ್ನೋದಿರುತ್ತೆ, ಮತ್ತೆ ಎಲ್ಲವೂ ಕೂಡ ಎಸ್ ಅನ್ನುವಂತಹ ರೀತಿಯಲ್ಲಿಯೇ ಪಾಸಿಟಿವ್ ಚೇಂಜಸ್ಗಳು ಆಗತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಮೇ ತಿಂಗಳಲ್ಲಿ pile number two blue colour ಇರುವಂತಹ ಹ್ಯಾಟ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ನಿಮಗೆ ಮೇ ತಿಂಗಳಲ್ಲಿ ಏನನ್ನ ನಿರೀಕ್ಷಿಸಬಹುದು ಅಂದ್ರೆ, ನೀವು ಫೋಕಸ್ ಅನ್ನ ಮಾಡಿ ನೀವು ಮುಂದುವರಿಕೆಗಳನ್ನ ಮಾಡಿದ್ರೆ, ನಿಮ್ಮ ಸಾಮರ್ಥ್ಯವನ್ನ ಯೂಸ್ ಮಾಡಿ ನೀವು ಮುಂದುವರಿಕೆಗಳನ್ನ ಮಾಡಿದ್ರೆ ಚಾನ್ಸಸ್ ಹೆಚ್ಚಾಗಿ ಗುಡ್ ಲಕ್ಕಿನ ಕಡೆ ಇದೆ, ಲಾಭಗಳ ಕಡೆ ಇದೆ. ಸಕ್ಸಸ್ ಅನ್ನೋದು ಖಂಡಿತವಾಗಿಯೂ ನಿಮ್ಗೆ ಸಿಗತ್ತೆ. ನೀವು ಅಂದುಕೊಂಡಂತಹ ಕೆಲಸಗಳೆಲ್ಲವೂ ಕೂಡ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಅಂಡ್ ಬಾಯ್.